ಯಾವ ಬೆರಳಿನಿಂದ ತಿಲಕ ಹಚ್ಚಿದರೆ ಶುಭ? ಹೆಬ್ಬೆರಳಿನಿಂದ ಹಣೆಗೆ ತಿಲಕ ಇಟ್ಟರೆ ಜೀವನದಲ್ಲಿ ಸುಖ ಸಂಪತ್ತು ಹೆಚ್ಚಾಗುತ್ತದೆ. ತೋರು ಬೆರಳಿನಿಂದ ತಿಲಕವಿಟ್ಟರೆ ಜೀವನದಲ್ಲಿ ಮುಕ್ತಿ ದೊರೆಯುತ್ತದೆ ಎನ್ನಲಾಗುತ್ತದೆ. ಮಧ್ಯದ ಬೆರಳಿನಿಂದ ಹಣೆಗೆ ತಿಲಕವಿಟ್ಟರೆ ಆಯಸ್ಸು ವೃದ್ಧಿಯಾಗುತ್ತದೆ. ಉಂಗುರ ಬೆರಳಿನಿಂದ ಹಣೆಗೆ ತಿಲಕವಿಟ್ಟರೆ ಜೀವನದಲ್ಲಿ ಅದೃಷ್ಟ ಹಾಗೂ ಅನ್ನಕ್ಕೆ ಕೊರತೆ ಇರುವುದಿಲ್ಲ. ಕಿರುಬೆರಳಿನಿಂದ ಹಣೆಗೆ ತಿಲಕ ಇಡಬಾರದು, ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗುತ್ತದೆ.
ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೆಲವೇ ಸಮಯದಲ್ಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ ಪಂಡಿತ್ ಶ್ರೀ ರಾಘವೇಂದ್ರ ಭಟ್. ವಿಶೇಷವಾಗಿ ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಒಮ್ಮೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ದೂರವಾಣಿ ಸಂಖ್ಯೆ 9620070666.